ಬನ್ನೇರುಘಟ್ಟ ಪೊಲೀಸ್ ಠಾಣೆಗೆ ದೂರು ನೀಡಿದ್ದೇನೆ. ಟಿವಿ ನೈನ್ಗೆ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದ ಸಂತ್ರಸ್ತ ಯುವತಿ ಹೇಳಿಕೆಯನ್ನ ಕೊಟ್ಟಿರುವುದು. ಬನ್ನೇರುಘಟ್ಟ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. ಹಲ್ಲೆ, ಲೈಂಗಿಕ ದೌರ್ಜನ್ಯ ಎಸಗಿದ್ದವರು ಯಾರು ಅನ್ನೋದು ನನಗೆ ಗೊತ್ತಿಲ್ಲ, ಅವ್ರನ್ನ ನಾನು ಮುಂಚೆಯೂ ಕೂಡ ನೋಡಿಲ್ಲ. ನನ್ನ ಮೇಲೆ ಅಟ್ಯಾಕಿಗೆ ಬಂದ್ರು, ನನಗೆ ಬಾಯಿಗೆ ಬಂದ ಹಾಗೆ ಬೈದ್ರು, ಹಾಗಾಗಿ ನಾನು ಕೂಡ ಅವರಿಗೆ ಹೊಡೆದೆ, ಒದ್ದೆ. ಅದರ ಹೊರತಾಗಿಯೂ ಕೂಡ ಅವರು ತುಂಬಾನೇ ಕಿರುಕುಳ ಕೊಟ್ಟಿದ್ದಾರೆ. ಅವರಿಗೆ ಶಿಕ್ಷೆ ಆಗ್ಲೇಬೇಕು ಅನ್ನೋದು ಯುವತಿಯ ಆಗ್ರಹ ಕೂಡ ಹೌದು. ಎಲ್ಲರ ಆಗ್ರಹ, ಆಕೆಯದ್ದು ಮಾತ್ರವಲ್ಲ. ದಾರಿಯಲ್ಲಿ ಹೋಗೋರ್ನೆಲ್ಲ ಈ ರೀತಿಯಾಗಿ ಕೆಣ್ಕೊಂಡು ಇವರು ಜಗಳ ತೆಗೆದ್ರೆ, ಬಾಯಿಗೆ ಬಂದ ಹಾಗೆ ಬೈದ್ರೆ ಮುಂದಿನ ದಿನಗಳಲ್ಲಿ ಯಾವ ಒಂದು ಧೈರ್ಯದಿಂದ ಹೆಣ್ಮಕ್ಳು ರೋಡಿಗೆ ಬರಬೇಕು? ಇಂಥವರಿಗೆ ತಕ್ಕ ಪಾಠವನ್ನ ಕಲಿಸ್ಲೇಬೇಕಿದೆ. ಈ ಗಾಂಜಾ, ನಶೆ ಅನ್ನೋದಿದೆಯಲ್ಲ, ಇದು ಆ ಮನುಷ್ಯನನ್ನ ಕಂಪ್ಲೀಟ್ ಆಗಿ ನಿಯಂತ್ರಣ ಕಳೆದುಕೊಳ್ಳುವಂತೆ ಮಾಡುತ್ತೆ ಅನ್ನೋದಕ್ಕೆ ಮತ್ತೊಂದು ನಿದರ್ಶನ ಇದು. ಅವರಿಗೆ ಮೈಮೇಲ್ ಪ್ರಜ್ಞೆ ಇಲ್ಲ, ಅವ್ರ ಮನೇಲಿ ಅಕ್ಕ ತಂಗಿ ಇಲ್ವಾ, ಅಮ್ಮ ಇಲ್ವಾ? ದಾರಿ ಹೋಗೋ ಹೆಣ್ಮಗಳಿಗೆ ಬಾಯಿ ಬಂದ ಹಾಗೆ ಬೈತಾರೆ ಅಂದ್ರೆ ಎಂಥ ನೀಚರು ಇವರು.
ಸರ್, ನಿನ್ನೆ ನಾನು ಅಂಗಡಿಗಂತ ನಡ್ಕೊಂಡು ಹೋಗ್ತಾ ಇದ್ದೆ. ಗುಂಪು ಕಟ್ಕೊಂಡು ಯಾರೋ ಹುಡುಗರು ಜಗಳ ಮಾಡ್ಕೊತಾ ಇದ್ದರು. ಒಂದು ಐದಾರು ಜನ ಜಗಳ ಮಾಡಿಕೊಂಡು ನಾನು ಹೋಗ್ತಾ ಇರೋವಳನ್ನ ನನ್ನ ಅಡ್ಡ ಹಾಕಿ ನನ್ನ ಒಂಥರ ಬ್ಯಾಡ್ ವರ್ಡ್ಸು, ಒಂಥರ ಹೊಡಿಯೋಕ್ಕೆ, ಒಂಥರ ಮುಟ್ಟೋಕ್ಕೆ ಎಲ್ಲ ಬರ್ತಾಯಿದ್ರು ಸರ್ ಹುಡುಗರೆಲ್ಲ ಸೇರಿಕೊಂಡು.
ಅಂದ್ರೆ
ಸರ್, ಫುಲ್ಲು ಕುಡಿದುಬಿಟ್ಟು ಗಾಂಜಾ ಎಲ್ಲ ಹೊಡೆದಿದ್ದಾರೆ ಸರ್ ಅವರು.
ಹ್ಞೂ ಹ್ಞೂ
ಅಂಥವರು ನನ್ನ ಮೇಲೆ ದೌರ್ಜನ್ಯ ಮಾಡೋಕ್ಕೆ ಬಂದಿದ್ದರು. ಅಲ್ಲಿರೋರೆಲ್ಲ ಪಬ್ಲಿಕ್ ಅವ್ರು ಬಂದು ನನಗೆ ಹೆಲ್ಪ್ ಮಾಡಿದ್ರು. ಅವ್ರ ಮೇಲೆ ರಿಟರ್ನ್ ತಿರುಗಿ ಇವರೆಲ್ಲ ಹಿಂದಿರುಗಿ ಹೊಡೆದ್ರು ಸರ್.
ನಿನ್ಗೆ ಹೊಡೆದ್ರಮ್ಮ ಅವರು?
ಅವರು ಸರ್ ನನಗೆ ಹೊಡೆದ್ರು ಸರ್.
ನೀನು ಹೊಡೆಯ ಬಿಡ್ಸ್ಕೊಳಕ್ಕೆ ಏನು ಮಾಡಿದೆ?
ನಾನು ಬಿಡಿಸ್ಕೊಂಡೆ, ಅವ್ರನ್ನ ಒದ್ದೆ ಸರ್, ಕಾಲಿಂದ ಒದ್ದೆ ಅಷ್ಟೇ, ಬೇರೆ ಇನ್ನೇನು ಏನೂ ಮಾಡಿಲ್ಲ ಸರ್ ನಾನು. ಪಾಪ ಬೇರೆಯವ್ರು ಪಬ್ಲಿಕ್ಕಿಂದ ಬಂದು ಅವ್ರು ಬಂದು ನನ್ನ ಕರ್ಕೊಬಂದರು, ಬಾಮ್ಮ ಅಂತ. ಆದ್ರೂ ಓಡಿ ಗೇಟು ಎಗರಿ ಮತ್ತೆ ಬಂದು ಅವರೇ ಎಲ್ಲರನ್ನೂ ಹೊಡಿತಾ ಇದ್ದಾರೆ ಸರ್.
ಮನೆ ಹತ್ರ ಎಲ್ಲ ಹೆಂಗೆ?
ನಾವು ರೋಡಿಂದ ಹೋಗ್ತಾ ಇರೋ ಟೈಮಲ್ಲಿ ಅವರು, ನಾನು ಮನೆ ಒಳಗಡೆ ಓಡಿ ಬಂದುಬಿಟ್ಟೆ ಸರ್. ಅವ್ರು ಹಂಗೆ ಓಡಿ ಬಂದರು ಗೇಟ್ ಎಗರಿ. ಹಾಂ, ಹಿಂದೆನೇ ಬಂದರು ಸರ್.
ನಿಮ್ಮ ಮನೆ ಚೇಸ್ ಮಾಡಿ.
ಮನೆ ಪಕ್ಕದಲ್ಲೇ ಸರ್ ಅದು ನಡೆದಿದ್ದು.
ಹ್ಞೂ ಹ್ಞೂ.
ಅವರು ನಮ್ಮ ಮನೆ ಪಕ್ಕ ಇರೋರಂತೆ, ಹಿಂದೆಗಡೆ ಇರೋರಂತೆ. ನನಗೂ ಗೊತ್ತಿಲ್ಲ ಸರ್, ನಾನು ಒಂದು ವಾರ ಆಯಿತು ಅಲ್ಲಿ ಬಂದು ಸರ್.
ಈಗಾಗಲೇ ಯುವತಿ ದೂರನ್ನ ಸಹ ಕೊಟ್ಟಿದ್ದಾಳೆ. ದೂರಿನ ಆಧಾರದ ಮೇರೆಗೆ FIR ಕೂಡ ದಾಖಲಾಗಿದೆ. ಬನ್ನೇರುಘಟ್ಟ ಪೊಲೀಸ್ ಠಾಣೆಗೆ ಯುವತಿ ದೂರು ಕೊಟ್ಟಿರುವುದು. ಇನ್ನು ಈ ಕಿಡಿಗೇಡಿಗಳ ಪತ್ತೆ ಹಚ್ಚುವ ಕಾರ್ಯವನ್ನ ಪೊಲೀಸರು ಮಾಡಬೇಕಿದೆ. ಇವರೇನು ಅಲ್ಲಿನ ನಿವಾಸಿಗಳ, ಅಂದ್ರೆ ಆ ಏರಿಯಾ ಏನ್ ಘಟನೆ ಆಯಿತು ಅಲ್ಲಿ ಸರೌಂಡಿಂಗ್ ಅಲ್ಲಿ ಇರೋರ ಅಥವಾ ಬೇರೆ ಕಡೆಯಿಂದ ಬಂದು ಈ ರೀತಿಯಾಗಿ ಏನಾದರೂ ಗಲಾಟೆ ಮಾಡಿಕೊಂಡು ಈ ರೀತಿ ಕೃತ್ಯವನ್ನ ಎಸಗಿದ್ರ ಅನ್ನೋದನ್ನ ಪೊಲೀಸರು ಪತ್ತೆ ಹಚ್ಚಬೇಕಿದೆ. ಜೊತೆಗೆ ಈ ರೀತಿಯಾಗಿ ವರ್ತಿಸ್ತಾರಲ್ಲ, ಅಥವಾ ಈ ಗಾಂಜಾ ಅಡಿಕ್ಟ್ ಆಗಿರೋದು, ಅಥವಾ ಸಿಕ್ಕ ಸಿಕ್ಕ ಹಾಗೆ ರೋಡ್ಗಳಲ್ಲಿ ಓಡಾಡಿಕೊಂಡು ಸಿಕ್ಕ ಸಿಕ್ಕವರ ಮೇಲೆ ಮನ ಬಂದಂತೆ ಹಲ್ಲೆ ಮಾಡೋದು, ಬಾಯಿಗೆ ಬಂದ ಹಾಗೆ ಬೈಯೋದು, ಇವರೆಲ್ಲರೂ ಕೂಡ ಕ್ರಿಮಿನಲ್ ಹಿಸ್ಟ್ರಿ ಇಲ್ಲದೆ ಇರುವವರೇನಲ್ಲ.
ಇವರ ಹಿಂದೆ ಸಾಕಷ್ಟು ಕ್ರಿಮಿನಲ್ ಹಿಸ್ಟ್ರಿ ಇದ್ದೇ ಇರುತ್ತೆ. ಈ ಹಿಂದೆ ಏನಾದರೂ ಪ್ರಕರಣಗಳು ದಾಖಲಾಗಿತ್ತಾ, ಇವರ ಬ್ಯಾಕ್ಗ್ರೌಂಡ್ ಏನು, ಇದೆಲ್ಲವನ್ನ ಕೂಡ ಪೊಲೀಸರು ಬಯಲಿಗೆಳಿಬೇಕಿದೆ. ಇನ್ನು ಮುಂದಿನ ದಿನಗಳಲ್ಲಿ ಯಾವುದೇ ಹೆಣ್ಮಗಳಿಗೂ ಕೂಡ ಈ ರೀತಿಯ ಹಿಂಸೆ ಆಗಲಿ ಅಥವಾ ಘಟನೆ ಆಗಲಿ ಮರುಕಳಿಸದಂತೆ ಪೊಲೀಸರು ನೋಡ್ಕೊಳ್ಬೇಕಿದೆ. ಈ ರೀತಿ ಒಂದು ಘಟನೆ ಆದಾಗ ಅಂಥವರ ವಿರುದ್ಧ ಏನಾದರೂ ಕಠಿಣ ಕ್ರಮವನ್ನು ತೆಗೆದುಕೊಂಡಿದ್ದಿದ್ರೆ ಇವತ್ತು ಇಂತಹ ಪುಡಾರಿಗಳಿಂದ ಈ ರೀತಿಯ ವರ್ತನೆಯನ್ನ ನಾವ್ಯಾರೂ ಕೂಡ ನಿರೀಕ್ಷೆ ಮಾಡ್ತಿರಲಿಲ್ಲ. ಬುಡದಲ್ಲೇ ಸಮಸ್ಯೆ ಇದ್ದಾಗ ಕೆಲವೊಂದು ಸಂದರ್ಭಗಳಲ್ಲಿ ಇಂತಹ ಘಟನೆಗಳು ಪದೇ ಪದೇ ನಡೀತಾನೆ ಇರುತ್ತೆ. ಇಲ್ಲೂ ಕೂಡ ಅದೇ ಆಗಿರೋದು. ಒಂದಷ್ಟು ದಿನಗಳ ಕಾಲ ಜೈಲುವಾಸ ಅನುಭವಿಸ್ತಾರೆ, ಆಮೇಲೆ ಬೇಲ್ ಮೇಲೆ ಆಚೆ ಬರ್ತಾರೆ, ಮತ್ತೆ ಅದೇ ಬುದ್ಧಿ. ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅಂತಾರಲ್ಲ, ಆ ಕ್ಯಾಟಗರಿಗೆ ಸೇರಿದಂತಹ ಒಂದಷ್ಟು ಮಂದಿಯಿಂದ ಈ ರೀತಿಯ ಘಟನೆಗಳು ರಿಪೀಟ್ ಆಗ್ತಾನೆ ಇರುತ್ತೆ. ಆದರೆ ತಾರ್ಕಿಕ ಅಂತ್ಯ ಅನ್ನೋದು ಯಾವಾಗ ಇಂತಹ ಘಟನೆಗಳಿಗೆ? ನಾವು ನೋಡ್ತೀವಿ ಬೆಂಗಳೂರಿನಲ್ಲಿ ಅಲ್ಲಲ್ಲಿ ಇಂತಹ ಘಟನೆಗಳು. ಯುವತಿಯರು ಓಡಾಡಬೇಕಿದ್ರೆ ಯಾವ ರೀತಿಯಾಗಿ ನಡ್ಕೊಳ್ತಾರೆ, ಹೇಗೆ ನೋಡ್ತಾರೆ, ವಯಸ್ಸಾದವರಿರಬಹುದು, ಯಾರೇ ಇರಬಹುದು, ಹೆಣ್ಮಕ್ಕಳಿಗೆ ಗೌರವ ಕೊಡಬೇಕು ಅನ್ನೋದು ಪ್ರಾಥಮಿಕವಾಗಿ ಒಬ್ಬ ವ್ಯಕ್ತಿಗೆ ಇರಬೇಕಾದಂತಹ ಸೆನ್ಸ್ ಅದೇ ಕೆಲವರಿಗಿಲ್ಲ. ಅದರಿಂದಲೇ ಈ ರೀತಿಯ ಇನ್ಸಿಡೆಂಟ್ ಆಗಿರೋದು ಇವತ್ತು. ಎಲ್ಲೋ ಬೆರಳೆಣಿಕೆಯಷ್ಟು ಮಂದಿ ಮಾತ್ರ ಇವಾಗ ಒಂದು ಹೆಣ್ಮಗಳು ರೋಡಲ್ಲಿ ಒಬ್ಳೇ ಹೋಗ್ತಿದ್ದಾಳೆ, ಆಕೆಯನ್ನ ಸೇಫ್ ಆಗಿ ಮನೆಗೆ ಸೇರ್ಸೋಣ ಅಂತ ಹೇಳಿ ಆ ಒಂದು ಮನಸ್ಥಿತಿ ಇರೋರು ಕೆಲವರೇ ಕೆಲವರು. ಮತ್ತೆ ನಮ್ಮ ಜೊತೆಗೆ ಯುವತಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ತಾವು ಹೇಳ್ತಾ ಇದ್ರಿ ಈಗಾಗಲೇ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಎಫ್ ಐ ಆರ್ ಆಗಿದೆ ಅಂತ ಹೇಳಿ. ಐದು ಮಂದಿ ಮೇಲೆ ಎಫ್ ಐ ಆರ್ ಆಗಿದೆಯಾ? ಅವರ ಒಂದು ಬ್ಯಾಕ್ಗ್ರೌಂಡ್ ಏನಂತ ಏನಾದರೂ ಗೊತ್ತಾಗಿದೆಯಮ್ಮ?
ಗೊತ್ತಾಗಿಲ್ಲ ಮ್ಯಾಮ್, ಅವ್ರ ಬ್ಯಾಕ್ಗ್ರೌಂಡ್ ಏನೂ ಗೊತ್ತಾಗಿಲ್ಲ.
ಹೆಸರು ಏನು ಗೊತ್ತಾಗಿಲ್ಲ ಇನ್ನ?
ಏನೋ ಅಂತೋನಿ ಅಂತ ಏನೋ ಇದೆ ಮ್ಯಾಮ್, ಅಂತೋನಿ ಅವ್ರ ಮಗ ಅಂತ. ಅವ್ರ ಹೆಸರು ಗೊತ್ತಿಲ್ಲ ಮ್ಯಾಮ್ ಅಷ್ಟೊಂದು ನನಗೆ.
ಓಕೆ ಓಕೆ ಹಾಂ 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 ಪೊಲೀಸರು ಏನು ಹೇಳಿದ್ರು ಅಂತ ತಮಗೆ?
ನಮಗೆ ಎಫ್ ಐ ಆರ್ ಮಾಡಿ ಕೊಟ್ಟಿದ್ದಾರೆ ಮ್ಯಾಮ್ ಅಷ್ಟೇ, ಬೇರೆ ಇನ್ನೇನು ಹೇಳಿಲ್ಲ.
ಹಾಂ ಹಾಂ ಹ್ಞೂ
ಮನೆ ಹತ್ರ ಬಂದು ಎಂಕ್ವೈರಿ ಮಾಡ್ತೀವಿ ಅಂತ ಹೇಳಿದ್ರು.
ಈಗ ಸದ್ಯಕ್ಕೆ ಎಫ್ ಐ ಆರ್ ಆಗಿದೆ, ಅವ್ರು ಯಾರು ಅನ್ನೋದು ಇನ್ನೂ ಗೊತ್ತಾಗಿಲ್ಲ.
ಇವಾಗ ಜಸ್ಟ್ ಆಯಿತು ಮ್ಯಾಮ್,
ಈಗ ಜಸ್ಟ್ ಆಗಿದೆ.
ಇವಾಗ ಜಸ್ಟ್ ಆಯಿತು.
ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಸುತ್ತಮುತ್ತ ಇರುವವರು ಯಾರಾದರೂ ಅನುಮಾನಾಸ್ಪದ ಅಂತ ವ್ಯಕ್ತಿಗಳು ಇರ್ತಾರೆ ಗೊತ್ತಾ, ಆ ರೀತಿಯಾಗಿ ಠಾಣೆಗೆ ಯಾರನ್ನಾದ್ರೂ ಕರ್ಕೊಂಡು ಬರುವಂತಹ ಕೆಲಸ ಏನಾದರೂ ಪೊಲೀಸ್ ಕಡೆಯಿಂದ ಆಗಿದೆಯಾ?
ಇಲ್ಲ ಮ್ಯಾಮ್, ಯಾರೂ ಬಂದಿಲ್ಲ ಮ್ಯಾಮ್ ಅಂಥವ್ರು. ಇವರು ಇನ್ನೂ ಯಾರನ್ನೂ ಕರ್ಕೊಬಂದಿಲ್ಲ, ಆ ಥರ ಏನೂ ಮಾಡ್ತಾ ಇಲ್ಲ ಮ್ಯಾಮ್.
ಹ್ಮ್ ಹ್ಮ್ ಈಗ ಈ ಏರಿಯಾದಲ್ಲಿ ತಾವು ಎಷ್ಟು ವರ್ಷದಿಂದ ಇದ್ದೀರಿ ಅಂತ ನಾನು ಕೇಳಿದೆ.
ಮ್ಯಾಮ್ ಒನ್ ವೀಕಿಂದ ಇದೆ, one week one week.
ಒನ್ ವೀಕಿಂದ. ಮುಂಚೆ ತಾವು ಎಲ್ಲಿದ್ರಿ ಅಂತ?
Narayan Layout ma'am, ಲೇಔಟಲ್ಲಿದ್ದೆ.
Okay, ಈಗ ಫ್ಯಾಮಿಲಿ ಜೊತೆಗೆ ಇರೋದಾ ಇಲ್ಲಿ?
ಹಾಂ, ಫ್ಯಾಮ್ಲಿ ಜೊತೆಗಿದ್ದೆ ಮ್ಯಾಮ್. ಇವಾಗೇ ರೀಸೆಂಟಾಗೆ ಫ್ಯಾಮ್ಲಿಯಿಂದ ಆಚೆ ಬಂದೆ, ಹಾಂ, ಬೇರೆ ಮನೆಗೆ.
ಇವಾಗ ತಾವು ಒಬ್ಬರೇ ಇರೋದು ಈಗ?
ಹಾಂ, ನಾನು ನನ್ನ ಮಕ್ಕಳಿದ್ವಿ ಮ್ಯಾಮ್.
ನೀವು ಮಕ್ಕಳಿದ್ದೀರಿ. ಸೊ ನೀವು ಬರಬೇಕಿದ್ರೆ ಈ ರೀತಿ ಮಾಡಿದ್ದಾರೆ ಅಂದ್ರೆ ಮುಂಚೆ ಏನಾದರೂ ನಿಮ್ಮನ್ನ ಈ ರೀತಿಯಾಗಿ ಯಾರಾದರೂ ಫಾಲೋ ಮಾಡೋದು?
ಹಾಂ ಇಲ್ಲ ಮ್ಯಾಮ್, ಈ ಥರ ಮುಂಚೆ ನನಗೆ ಯಾರು ಅಂತ ಗೊತ್ತೇ ಇಲ್ಲ ಮ್ಯಾಮ್. ಈ ಥರ ನನಗೆ ಇಂಥವ್ರು ಅಂದರೆ ನಾನು ನೋಡಿಲ್ಲ ಮ್ಯಾಮ್.
ಹಾಂ
ಈ ಥರ ನಾನು ಅಂಗಡಿಗೆ ಅಂತ ಜಸ್ಟ್ ಹೋಗ್ತಾ ಇದ್ದ ಟೈಮಲ್ಲಿ ಇವರು ಈ ಥರ ನನ್ನ ಅಡ್ಡಗಟ್ಟಿ ಒಂಥರ ಬ್ಯಾಡ್ ವರ್ಡ್ಸಾಗಿ ಮಾತಾಡಿ ಏನೋ ಟಚ್ ಮೈ ಮೇಲೆ ಒಂದು ಹುಡುಗಿ ಹೋಗ್ತಾ ಇದೆ ಅಂತ ಮ ನನ್ನ ಮೇಲೆ ಮುಟ್ಟಕ್ಕೆ ಬರ್ತಾ ಇದ್ದಾರೆ ಮ್ಯಾಮ್.
ಹ್ಮ್ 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 ಅಂದ್ರೆ ಮುಂಚೆ
ಅವರು ಯಾರು ಅಂತ ನನಗೆ ಗೊತ್ತೇ ಇಲ್ಲ.
ಓಕೆ, ಈ ಈ ಏರಿಯಾದಲ್ಲಿ ಈ ರೀತಿ ಘಟನೆ ಮುಂಚೆ ಏನಾದರೂ ಆಗಿತ್ತಾ? ಅಕ್ಕಪಕ್ಕದವ್ರು ಏನಾದರೂ ಇದ್ರ ಬಗ್ಗೆ ತಮ್ಮ ಜೊತೆ ಮಾತನಾಡಿದ್ರ?
ಗೊತ್ತಿಲ್ಲ ಮ್ಯಾಮ್, ಗೊತ್ತಿಲ್ಲ ಮ್ಯಾಮ್.
ಗೊತ್ತಿಲ್ಲ. ನೀವು ಹೊಸದಾಗಿ ಬಂದಿರೋದ್ರಿಂದ ಆ ಏರಿಯಾ ಬಗ್ಗೆ ಅಷ್ಟು ಐಡಿಯಾ ಇಲ್ಲ.
ನನಗೆ ಏನು ಅಷ್ಟೊಂದು ಗೊತ್ತಿಲ್ಲ ಮ್ಯಾಮ್.
ಹ್ಮ್ ತಾವು ಏ ಏನು ಆಗ್ರಹ ಪಡಿಸ್ತೀರಿ ಅಂತ ಹೇಳಿ, ಯಾಕಂದ್ರೆ ಇದು ಇವತ್ತು ನಿಮ್ಗಾಗಿದೆ, ನಾಳೆ ಮತ್ತೊಬ್ರಿಗಾಗಬಹುದು.
ಬೇರೆ ಇನ್ನೂ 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 ನೂರಾರು ಜನ ಹೆಣ್ಮಕ್ಳಿದ್ದಾರೆ ಮ್ಯಾಮ್.
ಹ್ಮ್
ಇವಾಗ ನನಗಾಗಿರೋ ಥರ ಅವ್ರಿಗೆ ಬೇರೆಯವ್ರಿಗೆಲ್ಲ ಆಗಬಾರ್ದಲ್ಲ ಮ್ಯಾಮ್.
ಹ್ಮ್ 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 ಹ್ಮ್
ಈ ಥರ ಹೆಣ್ಮಕ್ಳಿಗೆ ಸುರಕ್ಷಿತ ಬೇಕು, ಒಂದು ಸಪೋರ್ಟ್ ಅಂತ ಮಾಡ್ಬೇಕು ಮ್ಯಾಮ್.
ಹೌದು.
ಎಲ್ಲರೂ ಸಪೋರ್ಟ್ ಮಾಡಿಲ್ಲ ಅಂದರೆ ಅದು ವೇಸ್ಟ್ ಅಲ್ಲ ಮ್ಯಾಮ್.
ಓಕೆ,
ಇಷ್ಟು ಜನ ಇದ್ರೂ, ಇಷ್ಟು ಪಬ್ಲಿಕ್ ಇದ್ರೂ ಅದು ಮಾಡಿಲ್ಲ ಅಂದರೆ ತುಂಬ ಕಷ್ಟ.
ಹೌದು. ಹ್ಮ್
ನಾನು ನಿನ್ನೆ ನೈಟಿಂದ ಬಂದು ಪೊಲೀಸ್ ಸ್ಟೇಷನ್ಗೆ ಇಷ್ಟೊತ್ತಾದರೂ ವೆಯ್ಟ್ ಮಾಡ್ತಾ ಇದ್ದೆ.
ಹ್ಮ್
ಇವಾಗ ಆಯಿತು ಮ್ಯಾಮ್ ಎಫ್ ಐ ಆರು. ಈ ಥರ ಇವ್ರು ಹಾಂ ಹಲೋ,
ದೂರ್ ಕೊಡೋಕೆ ನೀವು ಯಾವಾಗ ಹೋದ್ರಮ್ಮ? ದೂರ್ ಕೊಡೋಕೆ ನೀವು ಯಾವಾಗ ಹೋಗಿದ್ದು?
ನಾನು ನಿನ್ನೆ ಸ ನಿನ್ನೆ ಎಂಟೂವರೆಗೆ ಆ ಥರ ಹೋದೆ ಹಾಸ್ಪಿಟಲ್.
ಇನ್ಸಿಡೆಂಟ್ ಆದ ತಕ್ಷಣ ಹೋದ್ರ?
ಆರು ಏಳು ಗಂಟೆ ಹಾಸ್ಪಿಟಲ್ಗೆ ಹೋಗಿ ಫಸ್ಟ್ ಬಂದು ಇಲ್ಲಿ ಕಂಪ್ಲೇಂಟ್ ಮಾಡ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡ್ವಿ ಮ್ಯಾಮ್.
ಹಾಂ ಹಾಂ ಹಾಂ
ಕಂಪ್ಲೇಂಟ್ ಮಾಡಿ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಬಂದು ಇಲ್ಲಿ ಮತ್ತೆ ಹೇಳಿದ್ವಿ. ಅವರು ಬೆಳಗ್ಗೆ ಬನ್ನಿ ಅಂತ ಹೇಳಿದ್ರು ಮ್ಯಾಮ್.
ಹ್ಮ್ ಅಂದ್ರೆ
ಬೆಳಗ್ಗೆ ಬಂದು ಜಸ್ಟ್ ಇವಾಗ ಕಂಪ್ಲೇಂಟ್ ಆಗಿದೆ ಮ್ಯಾಮ್. ಒಂದು ಒಂದು
ಅದೇ ದೂರ್ ತಗೊಳ್ಳೋದ್ರ ದೂರ್ ತಗೊಳ್ಳೋದ್ರಲ್ಲೂ ಕೂಡ ವಿಳಂಬ ಆಗಿದೆ ಪೊಲೀಸ್ ಕಡೆಯಿಂದ.
ಹಾಂ ಹಾಂ
ಏನ್ ಕಾರಣ ಹೇಳಿಲ್ವಾ ಅವರು? ಬೆಳಿಗ್ಗೆ ಈ ರೀತಿ ಒಂದು ಆಗಿದೆ, ಹೆಣ್ಮಗಳಿಗೆ ಈ ರೀತಿ ಅನ್ಯಾಯ ಆಗಿದೆ ಅಂದ ತಕ್ಷಣ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಸ್ಕೋಬೇಕಿತ್ತು.
ಏನೂ ಕಾರಣ ಏನೂ ಹೇಳಿಲ್ಲ ಮ್ಯಾಮ್ ಅವರು. ಆಲ್ರೆಡಿ ಅವ್ರ ಮೇಲೆ ಒಂದು ಎರಡು ಕೇಸ್ ಏನೋ ಇದೆಯಂತೆ ಮ್ಯಾಮ್, ಗೊತ್ತಿಲ್ಲ ಮ್ಯಾಮ್ ಅದ್ರ ಬಗ್ಗೆ ನನಗೆ.
ಓಕೆ, ಅಂದ್ರೆ ಇದು ಪೊಲೀಸರೇ ತಮಗೆ ಕೊಟ್ಟ ಮಾಹಿತಿ, ಈ ಮುಂಚೆನೂ ಆ ಏರಿಯಾದಿಂದ ಒಂದೆರಡು.
ಹಾಂ, ಇದೆ ಅಂತ ಹೇಳಿ ಪಬ್ಲಿಕ್ ಎಲ್ಲ ಹೇಳಿದ್ರು, ಸ್ವಲ್ಪ ಗೊತ್ತಿರೋರೆಲ್ಲ ಹೇಳಿದ್ರು ಮನೆ ಅಕ್ಕಪಕ್ಕದಲ್ಲಿ ಈ ಥರ ಎಲ್ಲ ಇದೆ ಅವರು ಅಂತ.
ಹ್ಮ್ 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 ಹ್ಮ್
ಆದ್ರೂ ಅವ್ರ ತಂದೆಯವರು ಕೂಡ ಬುದ್ಧಿ ಹೇಳಿಲ್ಲ ಮ್ಯಾಮ್ ಅಂಥವ್ರಿಗೆ.
ಅದೇ ಅದೇ.
ಅವರು ಅವರೇ ರಿಟರ್ನ್ ಎಲ್ಲ ಮಾತಾಡ್ತಾ ಇದ್ದಾರೆ. ಪೊಲೀಸ್ ನಮ್ಮ ಮನೆ ಹತ್ರ ಬಂದು ನಮ್ಮನ್ನೇ ಹೆದರಿಕೆ ಮಾಡ್ತಾ ಇದ್ದಾರೆ, ನನ್ನ ಮಗ ಈ ಥರ ಮಾಡಲ್ಲ ಅವರಪ್ಪ.
ಓ, ಈಗ ಅವ್ರ ಫ್ಯಾಮಿಲಿಯವರು ಕೂಡ ಬಂದಿದ್ರಾ ನಿಮ್ಮ ಮನೆ ಹತ್ರ?
ಹೌದು ಮ್ಯಾಮ್, ನಮ್ಮ ಮನೆ ಹತ್ರವರೆಗೂ ಬಂದಿದ್ದರು. ಅವ್ರ ಮನೆ ನಮ್ಮ ಮನೆ ಪಕ್ಕದಲ್ಲಂತೆ ಮ್ಯಾಮ್, ನನಗೂ ಗೊತ್ತಿಲ್ಲ.
ಓಕೆ ಓಕೆ, ಅಂದ್ರೆ ಮಗನ ಪರವಾಗಿ ನಿಂತ್ಕೊಂಡಿದ್ದಾರೆ, ನಿಮ್ಮ ಪರವಾಗಿ ಏನು ಮಾತಾಡ್ತಿಲ್ಲ ಅವರು.
ಹಾಂ ಹೌದು ಮ್ಯಾಮ್, ನಮ್ಮ ಪರವಾಗಿ ನಿಂತ್ಕೊಂಡಿಲ್ಲ.
ಹ್ಮ್ ಹ್ಮ್ ತಾವು ತಾವು ಏನು ಹೇಳಿದ್ರಿ ಅಂತ ಆ ಟೈಮ್ನಲ್ಲಿ?
ನಾನು ನನ್ನ ಮಾತಾಡೋಕ್ಕೆ ಬಿಟ್ಟಿಲ್ಲ ಮ್ಯಾಮ್, ಅವ್ರು ಕರ್ಕೊಂಡು ಹೋಗ್ಬಿಟ್ರು. ಒಂಥರ ಭಯ ಮ್ಯಾಮ್, ಅದನ್ನ ನೋಡಿ ಭಯ ಆಗೋಯಿತು, ಈ ಥರನೂ ಇದ್ದಾರಾ ಮನುಷ್ಯರು ಅಂತ.
ಹ್ಮ್ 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 ಇವಾಗ ಇವಾಗ ಮುಂದೆ ಹೇಗೆ ಅಂತ, ಯಾಕಂದ್ರೆ ಇವಾಗ ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಆ ಒಂದು
ಮ್ಯಾಮ್ ಮುಂದೆ ನಾನು ಅಲ್ಲೇ ಇರ್ತೀನಿ, ನನಗೋಸ್ಕರ ನನ್ನ ಸುರಕ್ಷತೆ ನನ್ನ ನನಗೋಸ್ಕರ ಮಾಡಿಕೊಡ್ಬೇಕು ಮ್ಯಾಮ್.
ಇವಾಗ ಪೊಲೀಸ್ ಮೇಲೆ ಪೊಲೀಸ್ ಮೇಲೆ ಎಷ್ಟು ಹ್ಮ್ ಇವಾಗ ಓಕೆ, ಕಂಪ್ಲೇಂಟ್ ಕೊಟ್ಟಿದ್ರಿ, ಎಲ್ಲ ಆಗಿದೆ.
ನಾನು ಅಲ್ಲೇ ಇರ್ತೀನಿ, ಪೊಲೀಸ್ ಸ್ಟೇಷನ್ ಹತ್ರನೇ ಇದ್ದೀನಿ ಮ್ಯಾಮ್ ನಾನು.
ಈಗ ಪೊಲೀಸ್ ವ್ಯವಸ್ಥೆ ಮೇಲೆ ತಮಗೆ ಎಷ್ಟು ನಂಬಿಕೆ ಇದೆ ಅಂತ ಹೇಳಿ, ದೂರ್ ತಗೊಳ್ಳೋಕೆನೆ ಅವರು ಇಷ್ಟು ಡಿಲೇ ಮಾಡಿದ್ರು ಅಂತ ತಾವು ಹೇಳ್ತಾ ಇದ್ರಿ.
ಇಷ್ಟೊಂದು ಡಿಲೇಟ್ ಮಾಡ್ತಾ ಇದ್ದಾರೆ, ಇನ್ನು ಏನು ಮಾಡ್ತಾರೋ ಅಂತನೂ ನನಗೂ ಅರ್ಥ ಆಗ್ತಾ ಇಲ್ಲ.
ಹ್ಮ್
ಮನೆ ಹತ್ರ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ, ಬಂದು ಎಂಕ್ವೈರಿ ಮಾಡ್ತಾರೇನೋ.
ಹ್ಮ್ ಇವಾಗ ತಮಗೆ ಮಕ್ಕಳು ಬೇರೆ ಇದ್ದಾರೆ ಅಂತ ಹೇಳಿದ್ರಿ.
ಮಾಡಿ
ನಿಮ್ಮ ಒಂದು ಸುರಕ್ಷತೆಯ ದೃಷ್ಟಿಯಿಂದ ತಾವು ಏನು ಡಿಮಾಂಡ್ ಮಾಡ್ತೀರಂತಮ್ಮ?
ಮ್ಯಾಮ್, ಅವ್ರನ್ನ ಜೈಲಿಗೆ ಹಾಕ್ಬೇಕು ಮ್ಯಾಮ್, ಅಂಥವ್ರಿಗೆ ಬುದ್ಧಿ ಕಲಿಸ್ಬೇಕು ಮ್ಯಾಮ್.
ಹ್ಮ್
ಅವ್ರನ್ನ ಜೈಲಿಗೆ ಹಾಕಬೇಕು, ಹಿಡ್ಕೊಬಾರ್ದು. ಅವ್ರು ಅಷ್ಟು ಜನ ಹೆರರ್ ಮಾಡಿದ್ದಾರೆ ಮ್ಯಾಮ್, ಪಬ್ಲಿಕ್ ಮೇಲೆ ಹೊಡಿಯಕ್ಕೆ ಹೋಗ್ತಾರೆ ಅವ್ರು ಕಾಪಾಡಕ್ಕೆ ಬಂದ್ರೂ.
ಇವಾಗ ಈಗ ಗೊತ್ತಾಗಿದೆ ಅಲ್ಲ, ಇವಾಗ ಅವರ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ನಿಮ್ಮ ಮೇಲೆ ಅಟ್ಯಾಕಿಗೆ ಯಾರು ಬಂದಿದ್ರು, ಆ ವ್ಯಕ್ತಿ ಬಂದಿದ್ರಾ?
ಅಷ್ಟು. ಹಲೋ,
ಇವಾಗ ನಿಮ್ಗೆ ಮೇಲೆ ಅಟ್ಯಾಕ್ ಮಾಡಿದ್ರಲ್ಲಮ್ಮ, ಅವ್ರ ಫ್ಯಾಮಿಲಿ ಮೆಂಬರ್ಸ್ ನಿಮ್ಮ ಮನೆ ಹತ್ರ?
ನಮ್ಮ ಮೇಲೆ ಕಾ ಇದು ಮ್ಯಾಮ್, ನನ್ನ ಮೇಲೆ ಅಟ್ಯಾಕ್ ಮಾಡಿದ್ದಾಗ ನಾ ಹುಡುಗರು ಮಾತ್ರ ಇದ್ದರು.
ಹ್ಮ್ ಹಾ,
ಆಮೇಲೆ ಯಾರು ಮನೆ ಹತ್ರ ಹೋಗಿ ಹೇಳ್ಕೊಂಡು ಕರ್ಕೊಬಂದಿದ್ದಾರೆ ಅವ್ರ ತಂದೆ ತಾಯಿನ.
ಆ ಹುಡುಗರು ಇದ್ರಾ ಜೊತೆಲಿ ಇದ್ರಾ? ಪೇರೆಂಟ್ಸ್ ಜೊತೆ ಇದ್ರಾ?
ಹಾಂ, ಪೇರೆಂಟ್ಸ್ ಮತ್ತೆ ಬಂದಿದ್ದಾರೆ ಮ್ಯಾಮ್ ಜಗಳ ಆದಮೇಲೆ. ನನ್ನ ಹೊಡಿದಾದ್ಮೇಲೆ ನಾನು ಒಳಗಡೆ ಹೋಗ್ತಾ ಇದ್ದರೆ ಮತ್ತೆ ಗೇಟ್ ಎಗರಿ ಜಂಪ್ ಮಾಡಿ ನನ್ನ ಹೊಡಿಯೋಕ್ಕೆ, ಮತ್ತೆ ಅಲ್ಲಿರೋರನ್ನ ಹೊಡಿಯೋಕ್ಕೆ ಬಂದಿದ್ದಕ್ಕೋಸ್ಕರ ಆವಾಗ ಅವ್ರ ಅಪ್ಪ ಅಮ್ಮ ಬಂದು ಯಾರು ನನ್ನ ಬಿಡ್ಸಕ್ಕೆ ಬರುತ್ತೋ ಅವರನ್ನೆಲ್ಲ ಒಂಥರ ಬ್ಯಾಡಾಗಿ ಬೈತಾ ಇದ್ರು, ಅವ್ರಿಗೂ ಹೊಡಿತಾ ಇದ್ದಾರೆ.
ಹ್ಮ್ ಓಕೆ ಓಕೆ ಹಾಂ ಓಕೆ, ಎಸ್ ಎಸ್ ಧನ್ಯವಾದಮ್ಮ ಟಿವಿ ನೈನ್ ಜೊತೆ ಮಾತನಾಡಿದ್ದಕ್ಕೆ.